BY Vijayendra ಅವರು ನಮಗೆ ಬೆಂಬಲ ಕೊಟ್ಟಿದ್ದಾರೆ ಅಂತ ಹೇಳ್ತಾ ತಿರುಗಾಡ್ತಾ ಇದ್ದಾರೆ. ತಾವೆಲ್ಲ ಮಾಧ್ಯಮದಲ್ಲಿ ನೋಡಿರ್ಬೋದು.
ಸರ್, ನಿನ್ನೆ ಕೂಡ ಹೇಳಿದಾರೆ ಸರ್.
ಇರಿ, ಇರಿ.
ಸ್ಪಷ್ಟೀಕರಣ ಕೊಡಿ ಸರ್. ನಿನ್ನೆದು ಸ್ಟೇಟ್ಮೆಂಟ್ ನೋಡಿ.
ಅದ್ರ ಬಗ್ಗೆ ಮಾತಾಡದಂತೆ ನಾವು ದಯಮಾಡಿ ತಾಕೀತ್ ಮಾಡ್ಬೇಕಂತ ನಾನು ಮನವಿ ಮಾಡ್ತಾ ಇದ್ದೇನೆ. ಇದರಿಂದ ನಿಮ್ಮ ಪಕ್ಷಕ್ಕೆ ಡ್ಯಾಮೇಜ್ ಆಗುತ್ತೆ. ಅದಕ್ಕೋಸ್ಕರ ಅವ್ರ ಹೆಸರು ಹೇಳಕ್ ಇಷ್ಟಪಡಲ್ಲ.
ನಿನ್ನೆ ಸಾಹೇಬರು ಒಳ ಮೀಸಲಾತಿ ಜಾರಿ ಆಗ್ಬೇಕು ಅಂತ ಹೇಳಿದಾರೆ, ಅದಕ್ಕೆ ಸ್ಪಷ್ಟೀಕರಣ ಓಲೈಕೆ ಮಾಡಬೇಡಿ, ಓಲೈಕೆ ಬೇಡ, ಈಗ
ಅದಕ್ಕೋಸ್ಕರ
ಒಂದ್ ನಿಮಿಷ ತಡಿಯೋ, ಒಂದ್ ನಿಮಿಷ ತಡಿಯಪ್ಪ.
ಸರ್, ಒಂದು ನಿಮಿಷ, ಓಲೈಕೆ ಬೇಡ. ಇಲ್ಲಿ ನಿನ್ನೆದ್ರ ಬಗ್ಗೆ ಮಾತಾಡಿ.
ಕೇಳಿ ಕೇಳಿ ಕೇಳಿ
ನಾನು ಕೇಳಪ್ಪ ಇಲ್ಲಿ ಶಂಕರ, ನಾನಿವತ್ತು ಯಾಕೆ ಇವತ್ತು ವೇದಿಕೆಗೆ ಬಂದಿದ್ದೇನೆ ಅಂದ್ರೆ ಬರ್ದೆ ಹಂಗೆ ಓಡೋಗ್ಬೋದಿತ್ತಲ್ಲ.
ನಿನ್ನೆ ಮಾದಿಗ ಸಮಾವೇಶದಲ್ಲಿ ಒಳ ಮೀಸಲಾತಿ ಜಾರಿ ಆಗ್ಬೇಕಂತಾರೆ,
ಹೇಳೋಣ ಹೇಳೋಣ.
ನಾನಿವತ್ತು ಸ್ವಾಮೀಜಿಗಳು ಇಲ್ಲೇ ಇದ್ದಾರೆ, ಯಾರೋ ನ್ಯಾಯ ಬರಬೇಕು ಅಂತ ನಿಮಗೆ ಅನ್ಯಾಯ ಮಾಡ್ತಕ್ಕಂಥ ಪ್ರಶ್ನೆನೇ ಅಲ್ಲ. ಅದನ್ನ ಸ್ವಾಮೀಜಿಗಳ ಸಮ್ಮುಖದಲ್ಲಿ ಇವತ್ತು ಕೂಡ ಹೇಳ್ತಾ ಇದ್ದೇನೆ, ನಿಮ್ಗೆ ಅನ್ಯಾಯ ಆಗ್ಬಾರ್ದು.
ಸರ್, ಡಾಟಾ ಇಲ್ದಂಗೆ ತಾವು ಹೆಂಗೆ ಜಾರಿ ಆಗ್ಬೇಕು ಅಂತೀರಾ? ಡಾಟಾ ಇಲ್ದೆ, ಅಲ್ಲ, ಡಾಟಾ ಇಲ್ದೆ ತಾವು ಯಾಕೆ ಹೇಳ್ತೀರಾ?
ಸರಿ, ಅದಕ್ಕೆ ನಾನು ಇವ್ರು ಹೇಳಿರ್ತಕ್ಕಂಥ,
ಅಧಿವೇಶನ ಮಾತಾಡ್ತಾರೆ.
ಡಾಟಾ ಬೇಕಲ್ಲ ಸರ್, ಡಾಟಾ ಇಲ್ದೆ ಹೇಗೆ ಹೇಳ್ತೀರಿ?
ಏ ತಡೆಯೋಣ ಒಂದ್ ನಿಮಿಷ, ಇವ್ರು ಹೇಳಿ
ಆಯ್ತು ಆಯ್ತು ಆಯ್ತು. ಈಗ ನಾನು ಅಲ್ಲ ಅಲ್ಲ ವಿಜೇಂದ್ರ ಸಾಹೇಬರು ಯುವಕರಿದ್ದಾರೆ, ಭವಿಷ್ಯದಲ್ಲಿ ಒಳ್ಳ ನಾಯಕ ಆಗುವಂತ ಎಲ್ಲಾ ರೀತಿಯಿಂದ ಲಕ್ಷಣ ಕಾಣ್ತದವೆ. ಆದ್ರೆ ಒಂದು ವಿಚಾರ, ಆದ್ರೆ
ನಮ್ಮ ಸಮಾಜ ಇವತ್ತು ಮಾರ್ಕೊಂಡ್ ತಿಂತಾ ಇದೆ. ನೀವು ಎಷ್ಟು ಕೊಡ್ಬೇಕ್ರಿ ಸರ್? 224.
BY Vijayendra ಅವರು ನಮಗೆ ಬೆಂಬಲ ಕೊಟ್ಟಿದ್ದಾರೆ ಅಂತ ಹೇಳ್ತಾ ತಿರುಗಾಡ್ತಾ ಇದ್ದಾರೆ. ತಾವೆಲ್ಲ ಮಾಧ್ಯಮದಲ್ಲಿ ನೋಡಿರ್ಬೋದು.
ಸರ್, ನಿನ್ನೆ ಕೂಡ ಹೇಳಿದಾರೆ ಸರ್.
ಇರಿ, ಇರಿ.
ಸ್ಪಷ್ಟೀಕರಣ ಕೊಡಿ ಸರ್. ನಿನ್ನೆದು ಸ್ಟೇಟ್ಮೆಂಟ್ ನೋಡಿ.
ಅದ್ರ ಬಗ್ಗೆ ಮಾತಾಡದಂತೆ ನಾವು ದಯಮಾಡಿ ತಾಕೀತ್ ಮಾಡ್ಬೇಕಂತ ನಾನು ಮನವಿ ಮಾಡ್ತಾ ಇದ್ದೇನೆ. ಇದರಿಂದ ನಿಮ್ಮ ಪಕ್ಷಕ್ಕೆ ಡ್ಯಾಮೇಜ್ ಆಗುತ್ತೆ. ಅದಕ್ಕೋಸ್ಕರ ಅವ್ರ ಹೆಸರು ಹೇಳಕ್ ಇಷ್ಟಪಡಲ್ಲ.
ನಿನ್ನೆ ಸಾಹೇಬರು ಒಳ ಮೀಸಲಾತಿ ಜಾರಿ ಆಗ್ಬೇಕು ಅಂತ ಹೇಳಿದಾರೆ, ಅದಕ್ಕೆ ಸ್ಪಷ್ಟೀಕರಣ ಓಲೈಕೆ ಮಾಡಬೇಡಿ, ಓಲೈಕೆ ಬೇಡ.
ಅದಕ್ಕೋಸ್ಕರ
ಈಗ ಸರ್, ಒಂದು ನಿಮಿಷ, ಓಲೈಕೆ ಬೇಡ.
ಒಂದ್ ನಿಮಿಷ ತಡಿಯೋ, ಒಂದ್ ನಿಮಿಷ ತಡಿಯಪ್ಪ.
ಇಲ್ಲಿ ನಿನ್ನೆದ್ರ ಬಗ್ಗೆ ಮಾತಾಡಿ.
ಕೇಳಿ ಕೇಳಿ ಕೇಳಿ
ನಾನು ಕೇಳಪ್ಪ ಇಲ್ಲಿ ಶಂಕರ, ನಾನಿವತ್ತು ಯಾಕೆ ಇವತ್ತು ವೇದಿಕೆಗೆ ಬಂದಿದ್ದೇನೆ ಅಂದ್ರೆ ಬರ್ದೆ ಹಂಗೆ ಓಡೋಗ್ಬೋದಿತ್ತಲ್ಲ.
ನಿನ್ನೆ ಮಾದಿಗ ಸಮಾವೇಶದಲ್ಲಿ ಒಳ ಮೀಸಲಾತಿ ಜಾರಿ ಆಗ್ಬೇಕಂತಾರೆ,
ಹೇಳೋಣ ಹೇಳೋಣ.
ನಾನಿವತ್ತು ಸ್ವಾಮೀಜಿಗಳು ಇಲ್ಲೇ ಇದ್ದಾರೆ, ಯಾರೋ ನ್ಯಾಯ ಬರಬೇಕು ಅಂತ ನಿಮಗೆ ಅನ್ಯಾಯ ಮಾಡ್ತಕ್ಕಂಥ ಪ್ರಶ್ನೆನೇ ಅಲ್ಲ. ಅದನ್ನ ಸ್ವಾಮೀಜಿಗಳ ಸಮ್ಮುಖದಲ್ಲಿ ಇವತ್ತು ಕೂಡ ಹೇಳ್ತಾ ಇದ್ದೇನೆ, ನಿಮ್ಗೆ ಅನ್ಯಾಯ ಆಗ್ಬಾರ್ದು.
ಸರ್, ಡಾಟಾ ಇಲ್ದಂಗೆ ತಾವು ಹೆಂಗೆ ಜಾರಿ ಆಗ್ಬೇಕು ಅಂತೀರಾ? ಡಾಟಾ ಇಲ್ದೆ, ಅಲ್ಲ, ಡಾಟಾ ಇಲ್ದೆ ತಾವು ಯಾಕೆ ಹೇಳ್ತೀರಾ?
ಸರಿ, ಅದಕ್ಕೆ ನಾನು ಇವ್ರು ಹೇಳಿರ್ತಕ್ಕಂಥ,
ಅಧಿವೇಶನ ಮಾತಾಡ್ತಾರೆ.
ಡಾಟಾ ಬೇಕಲ್ಲ ಸರ್, ಡಾಟಾ ಇಲ್ದೆ ಹೇಗೆ ಹೇಳ್ತೀರಿ?
ಏ ತಡೆಯೋಣ ಒಂದ್ ನಿಮಿಷ, ಇವ್ರು ಹೇಳಿ
ಆಯ್ತು ಆಯ್ತು ಆಯ್ತು. ಈಗ ನಾನು ಅಲ್ಲ ಅಲ್ಲ ವಿಜೇಂದ್ರ ಸಾಹೇಬರು ಯುವಕರಿದ್ದಾರೆ, ಭವಿಷ್ಯದಲ್ಲಿ ಒಳ್ಳ ನಾಯಕ ಆಗುವಂತ ಎಲ್ಲಾ ರೀತಿಯಿಂದ ಲಕ್ಷಣ ಕಾಣ್ತದವೆ.
ನೀನ್ ಹೇಳೋದ್ ಸರಿ ಇಲ್ಲ, ನಾನೇ ಒಪ್ಕೊಳ್ತೀನಿ.
ಆದ್ರೆ ಒಂದು ವಿಚಾರ, ಆದ್ರೆ
ನಮ್ಮ ಸಮಾಜ ಇವತ್ತು ಮಾರ್ಕೊಂಡ್ ತಿಂತಾ ಇದೆ. ನೀವು ಎಷ್ಟು ಕೊಡ್ಬೇಕ್ರಿ ಸರ್? 224.
BY Vijayendra ಅವರು ನಮಗೆ ಬೆಂಬಲ ಕೊಟ್ಟಿದ್ದಾರೆ ಅಂತ ಹೇಳ್ತಾ ತಿರುಗಾಡ್ತಾ ಇದ್ದಾರೆ. ತಾವೆಲ್ಲ ಮಾಧ್ಯಮದಲ್ಲಿ ನೋಡಿರ್ಬೋದು.
ಸರ್, ನಿನ್ನೆ ಕೂಡ ಹೇಳಿದಾರೆ ಸರ್.
ಇರಿ, ಇರಿ.
ಕೊಡಿ ಸರ್, ನಿನ್ನದು ಸ್ಟೇಟ್ಮೆಂಟ್ ಕೊಡಿ.
ಏನ್ ಹೇಳ್ತಾ ಇದ್ದೇನೆ?
ಅದ್ರ ಬಗ್ಗೆ ಮಾತಾಡದಂತೆ ತಾವು ದಯಮಾಡಿ ತಾಕೀತ್ ಮಾಡ್ಬೇಕಂತ ನಾನು ಮನವಿ ಮಾಡ್ತಾ ಇದ್ದೇನೆ. ಇದರಿಂದ ನಿಮಗೆ ಪಕ್ಷಕ್ಕೆ ಡ್ಯಾಮೇಜ್ ಆಗುತ್ತೆ. ಅದಕ್ಕೋಸ್ಕರ ಅವ್ರ ಹೆಸರು ಹೇಳಕ್ ಇಷ್ಟಪಡಲ್ಲ.
ಸರ್, ನಿನ್ನೆ ಸಾಹೇಬರು ಒಳ ಮೀಸಲಾತಿ ಜಾರಿ ಆಗ್ಬೇಕು ಅಂತ ಹೇಳಿದಾರೆ, ಅದಕ್ಕೆ ಸ್ಪಷ್ಟೀಕರಣ ಕೇಳಿ.
ಅದಕ್ಕೋಸ್ಕರ
ಓಲೈಕೆ ಮಾಡಬೇಡಿ, ಓಲೈಕೆ ಬೇಡ.
ನಾನು ಹೇಳ್ತೇನೆ ಅಣ್ಣ, ಒಂದ್ ನಿಮಿಷ ತಡಿಯೋ, ಒಂದ್ ನಿಮಿಷ ತಡಿಯಪ್ಪ.
ಈಗ ಸರ್, ಓಲೈಕೆ ಬೇಡ. ಇಲ್ಲಿ ನಿನ್ನೆದ್ರ ಬಗ್ಗೆ ಮಾತಾಡಿ.
ಕೇಳಿ ಕೇಳಿ ಕೇಳಿ
ನಾನು ಕೇಳಪ್ಪ ಇಲ್ಲಿ ಶೇಖರ, ನಾನಿವತ್ತು ಯಾಕೆ ಇವತ್ತು ವೇದಿಕೆಗೆ ಬಂದಿದ್ದೇನೆ ಅಂದ್ರೆ ಬರ್ದೆ ಹಂಗೆ ಓಡೋಗ್ಬೋದಿತ್ತಲ್ಲ.
ನಿನ್ನೆ ಮಾದಿಗ ಸಮಾವೇಶದಲ್ಲಿ ಒಳ ಮೀಸಲಾತಿ ಜಾರಿ ಆಗ್ಬೇಕಂತಾರೆ, ನಿಮಗೆ ಬೇಡ ಅಂದ್ರೆ ಸ್ಪಷ್ಟೀಕರಣ ಕೊಡಿ
ಹೇಳೋಣ ಹೇಳೋಣ.
ನಾನಿವತ್ತು ಸ್ವಾಮೀಜಿಗಳು ಇಲ್ಲೇ ಇದ್ದಾರೆ. ಯಾರೋ ನ್ಯಾಯ ಬರ್ಬೇಕು ಅಂತ ನಿಮಗೆ ಅನ್ಯಾಯ ಮಾಡ್ತಕ್ಕಂಥ ಪ್ರಶ್ನೆನೇ ಅಲ್ಲ. ಅದನ್ನ ಸ್ವಾಮೀಜಿಗಳ ಸಮ್ಮುಖದಲ್ಲಿ ಇವತ್ತು ಕೂಡ ಹೇಳ್ತಾ ಇದ್ದೇನೆ, ನಿಮ್ಗೆ ಅನ್ಯಾಯ ಆಗ್ಬಾರ್ದು.
ಸರ್. ಡಾಟಾ ಇಲ್ದಂಗೆ ತಾವು ಹೆಂಗೆ ಜಾರಿ ಆಗ್ಬೇಕು ಅಂತೀರಾ? ಡಾಟಾ ಇಲ್ದೆ ಅಲ್ಲ, ಡಾಟಾ ಇಲ್ದೆ ತಾವ್ ಯಾಕೆ ಹೇಳ್ತೀರಾ?
ಸರಿ, ಅದಕ್ಕೆ ನಾನು ಇವ್ರು ಹೇಳಿರ್ತಕ್ಕ
ಅಧಿವೇಶನ ಮಾತಾಡ್ತಾರೆ, ಮಾತಾಡ್ತಾರೆ.
ಡಾಟಾ ಬೇಕಲ್ಲ ಸರ್, ಡಾಟಾ ಇಲ್ದೆ ಹೇಗೆ ಹೇಳ್ತೀರಿ?
ಏ ತಡೆಯೋಣ ಒಂದ್ ನಿಮಿಷ. ಇವ್ರು ಹೇಳಿ
ಕೇಳಿ, ಆಯ್ತು ಆಯ್ತು ಆಯ್ತು. ಈಗ ನಾನು ಅಲ್ಲ ಅಲ್ಲ ವಿಜಯೇಂದ್ರ ಸಾಹೇಬರು ಯುವಕರಿದ್ದಾರೆ, ಭವಿಷ್ಯದಲ್ಲಿ ಒಳ್ಳ ನಾಯಕ ಆಗುವಂತ ಎಲ್ಲಾ ರೀತಿಯಿಂದ ಲಕ್ಷಣ ಕಾಣ್ತದವೆ.
ಹೇಳೋದ್
ಆದ್ರೆ ಒಂದು ವಿಚಾರ, ಆದ್ರೆ.
ನಮ್ಮ ಸಮಾಜ ಇವತ್ತು ಮಾರ್ಕೊಂಡು ತಿಂತಾ ಇದೆ. ನೀವು ಎಷ್ಟು ಕೊಡ್ಬೇಕ್ರಿ ಸರ್? 224.